ಸ್ವಾಮಿ ಮಲೆಯ ಮಾದೇವ ಮಹಾನುಭಾವ, ನಾನರಿಯೇ ನಿನ್ನ
ಮಾಯಾವ,
ನಾನರಿಯೇ
ನಿನ್ನ ಮಾಯಾವ.
ಮಾದೇವ,
ನಾನರಿಯೇ ನಿಮ್ಮ ಮಾಯಾವ.
ಸ್ವಾಮಿ ಮೊದ ಮೊದಲೇ ನಿಮ್ಮ ಪಾದವ ನೆನೆವೆನು,
ಮತಿಗಳ ಕರುಣಿಸು ಮಾದೇವ,
ಮತಿಗಳ
ಕರುಣಿಸು ಮಾದೇವ.
ಮಾದೇವ, ಮತಿಗಳ
ಕರುಣಿಸು ಮಾದೇವ.
ನಮಸ್ಕಾರ. ಜನಪದ ಕೈಲಾಸ ಮೂರ್ತಿ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ, ಸಿದ್ದಯ್ಯನಪುರ ಗ್ರಾಮದ ಕೈಲಾಸ ಮೂರ್ತಿ ಅಂತೇಳಿ ಜನಪದ ಕಲಾವಿದ. ಇಂದು ಈ ಜನಪದ ಕಲೆ ಬಗ್ಗೆ ಮಾತಾಡೋದಕ್ಕೋಸ್ಕರ ಬಂದಿದ್ದೀನಿ.
ಸರ್, ನಿಮ್ಮ ಬಾಲ್ಯದ ಬಗ್ಗೆ ಮಾತಾಡೋಣ. ನಿಮ್ಮ ತಂದೆ ತಾಯಿ ಯಾರೋ ಅವ್ರ ಪರಿಚಯ ಮಾಡ್ಕೊಡಿ.
ನಮ್ಮ ತಂದೆ ಮಲ್ಲಿಕಾರ್ಜುನ, ತಾಯಿ ಲಕ್ಷ್ಮಮ್ಮ. ನಮ್ಮ ತಂದೆ ತಾಯಿಗೆ 4 ಜನ ಮಕ್ಕಳು. ಮೊದಲನೇವಳು ಅಕ್ಕ, ಎರಡನೇವನು ನಾನು, ಇನ್ನು ತಮ್ಮನವರಿಬ್ಬರಿದ್ದಾರೆ.
ಎಲ್ಲಿವರೆಗೂ ಓದಿದಿರಿ ತಾವು?
ನಾವು 7ನೇ ಕ್ಲಾಸ್ ಗಂಟ ಓದಿದ್ದೀನಿ.
ಇಲ್ಲೇ ಸಿದ್ದೇನಪುರದಲ್ಲೇ?
ಕೊಳ್ಳೇಗಾಲ, ಸಿದ್ದೇನಪುರದಲ್ಲೇ ಓದಿದ್ದೀನಿ.
7ನೇ ಕ್ಲಾಸು.
7ನೇ ಕ್ಲಾಸ್ ತರಗತಿ ಓದಿದ್ದೀನಿ.
ಈ ಜನಪದಕ್ಕೆ ನಿಮ್ಗೆ ಹೇಗೆ ಕನೆಕ್ಷನ್ ಬಂತು ಅಂತ?
ನನಗೆ ಜನಪದ ಹೇಗೆ ಹುಟ್ಟಿತು ಅಂದರೆ, ನಮ್ಮ ಅಪ್ಪನೂ ಜನಪದ ಕಲಾವಿದ, ಗುರು ಮಕ್ಕಳು ಅಂತ ಕರೀತಾರೆ ನಮ್ಮ ಮನೆಯವರು, ಅಂದರೆ ಕುಟುಂಬದವರು. ನಮ್ಮ ಅಪ್ಪನೊಂದು ಹುಟ್ಟಿದವರು 9 ಜನ. 9 ಜನ ಮಕ್ಕಳಲ್ಲಿ ನಮ್ಮಪ್ಪ ಏಳನೇ ಮಗನಾಗಿ ಜನಿಸಿರ್ತಾರೆ. ಅವರು ಗುರು ಬೋಧನೆ ತಗೊಂಡಿರ್ತಾರೆ, ಅಂದರೆ ಗುರು ಮಕ್ಕಳು, ತತ್ವ ಪದಗಾರರು. ಅವರು ನಮ್ಮಪ್ಪ ಚೆನ್ನಾಗಿ ದಮಡಿ ಬಾರಿಸ್ತಿದ್ರು. ಈ ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಅಥವಾ ಹಬ್ಬ ದಿನಗಳಲ್ಲಿ ನಮ್ಮ ಮನೇಲಿ ಗುರು ಮಕ್ಕಳೆಲ್ಲ ಸೇರಿ ಭಜನೆ ಅಂತ ಹಾಡ್ತಿದ್ರು. ನಮ್ಮ ಜೊತೆಯಲ್ಲಿ, ನಮ್ಮ ಅಪ್ಪನ ಜೊತೆಯಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ದೊಡ್ಡಪ್ಪ ತಂಬೂರಿ ಗಾಯಕ, ಅವ್ರ ಹೆಸರು ಮಾದಯ್ಯ, ತಂಬೂರಿ ಕುಂಟಪ್ಪ ಅಂತ ಕರೀತಿದ್ರು. ಅವರು ಕುರುಬನಕಟ್ಟೆ ಪುಣ್ಯಕ್ಷೇತ್ರದಲ್ಲಿ ಅವರು ಸೋಮವಾರ ಶುಕ್ರವಾರ ಅಲ್ಲಿ ಗದ್ದಿಗೆ ಮುಂದೆ ಆಡ್ತಾಯಿದ್ರು. ನಮ್ಮ ಅಪ್ಪನೂ ಸಹ ಅವ್ರ ಅಣ್ಣನ ಜೊತೆಲಿ ಹೋಗಿ ದಮಡಿ ಬಾರಿಸ್ಕೊಂಡು ಅವ್ರಿಗೆ ಸೊಲ್ಲು ಕೊಡ್ತಿದ್ರು. ಇದನ್ನೆಲ್ಲ ನಾನು ನೋಡ್ತಾ ಇರ್ತಿದ್ದೆ ಚಿಕ್ಕಂದರಲ್ಲಿ.
ನಮ್ಮ ಮನೆಯಲ್ಲಿ ದಮ್ಮಡಿ, ತಾಳ, ತಂಬೂರಿ ಎಲ್ಲ ಇರೋದ್ರಿಂದ ನಮ್ಮಪ್ಪ ಇಲ್ಲದೇ ಇದ್ದಾಗ ನಾನು ತಗೊಂಡು ಬಾರಿಸ್ತಿದ್ದೆ. ನಮ್ಮಪ್ಪನಿಗೆ ಈ ಜನಪದ ಅಂದರೆ ಈ ತಂಬೂರಿ ಕತೆ ಅವ್ರಿಗೆ ಇಷ್ಟ ಇತ್ತು. ಆದರೆ ಇದರಿಂದ ಅವರು ಬದುಕನ್ನು ಕಟ್ಕೊಳಕ್ಕಾಗಲಿಲ್ಲ. ಅವರು ವಾದ್ಯ ಅಂದರೆ ಡೋಲು, ಬ್ಯಾಂಡ್ ಸೆಟ್ಟನ್ನು ಕಲ್ತಿದ್ರು. ಆ ಬ್ಯಾಂಡ್ ಸೆಟ್ಗೆ ಹೋಗ್ತಾಯಿದ್ರು. ಹಾಗಾಗಿ ಈ ನನ್ನ ಮಗನು ಎಲ್ಲಿ ಪದ ಕಲ್ತ್ಕೊಬಿಡ್ತಾನೆ ಅಂತ ನನ್ನನ್ನು ಈ ದಮ್ಮಡಿ ಹೊಡೆಯೋಕ್ಕೆ ಮತ್ತು ತಾಳ ಕುಟ್ಟಕ್ಕೆಲ್ಲ ಕುಂಡಿಸ್ತಿರ್ಲಿಲ್ಲ. ನನಗೇನಪ್ಪ ಅಂದರೆ ಆವಾಗ ನಮ್ಮ ಹತ್ರ ಮರಗಳಿದ್ವು, ಆಡು ಮರಿ. ಆಡು ಮರಿ ಹೊಡ್ಕೊಂಡು ನಾವು ಗದ್ದೆ ಮಾಡಕ್ಕೆ ಹೋದಾಗ ಅಲ್ಲಿ ನಮ್ಮ ಜೊತೆಯಲ್ಲಿ ಬಸಮ್ಮ ಅಂತಕ್ಕಂಥ ಒಬ್ಬ ಅಜ್ಜಿ ಇದ್ಲು. ಆ ಅಜ್ಜಿ ನನಗೆ ಈ ಮಂಟೇಸ್ವಾಮಿ ಕತೆ, ಈ ಮಹದೇಶ್ವರನ ಕತೆ, ನಂಜುಂಡೇಶ್ವರನ ಕತೆ, ಚಾಮುಂಡೇಶ್ವರಿ ಕತೆ, ಬೆಳಗಿರಂಗ ಸ್ವಾಮಿ ಕತೆ, ಈ ಕತೆಗಳನ್ನು ಅವಳು ಹೇಳ್ತಿದ್ದಾಗ ನನ್ನ ಮೈ ರೋಮಾಂಚನವಾಯ್ತಿತ್ತು ನನ್ನ ಮೈ. ಏಕೆಂದರೆ ಆ ಹಾಡುಗಳನ್ನು ಅವಮ್ಮ ಹಾಡ್ತಾಯಿದ್ಲು. ಹಂಗಂಗೆ ಈ ಮರದ ಕೆಳಗಡೆ ಕುಂತ್ಕೊಂಡು, ಅಲ್ಲೊಂದು ದೇವಸ್ಥಾನ ಇದೆ ನಮ್ಮ ಊರಿಂದ ಆಚೆ, ಒಂದು ಬಸವೇಶ್ವರನ ಅಂದರೆ ಬಸವನಗುಡಿ ಅಂತ ಕರಿತೀವಿ. ಮಳೆ ಏನಾದರೂ ಬಂದುಬಿಟ್ರೆ ಆ ಬಸವನಗುಡಿಗೆ ತಗೊಂಡೋಗಿ ಮರಗಳು ಕೂಡ ಹಾಕ್ಬಿಟ್ಟು ಅಲ್ಲಿ ಕುಂತ್ಕೊಂಡು ಈ ಕತೆಗಳ ಹೇಳ್ತಿದ್ಲು. ನನಗೆ ನಿಂಗರಾಜಮ್ಮನ ಕತೆ ಅಂದರೆ ಅಣ್ಣ ತಮ್ಮಂದರ ಕತೆಯನ್ನು ತುಂಬ ಸೊಗಸಾಗಿ ಅವರು ನನಗೆ ಹೇಳ್ತಿದ್ರು. ನಾನು ಈ ಹಾಡು ಕಲಿಬೇಕಲ್ಲ ಅನ್ನೋದು ನನ್ನ ಮನಸ್ಸಲ್ಲಿ ಅಲ್ಲಿ ಹುಟ್ಟಿತ್ತು. ಅಲ್ಲಿ ಹುಟ್ಟಿದ ಮೇಲೆ ನಾನು ಒಂದಲ್ಲ ಒಂದಿನ ಮರಿ ಮೇಯಿಸ್ಕೊಂಡಿದ್ದೆ. ಈ ತಂಬೂರಿ ಕತೆ, ಈ ಕಂಸಾಳೆ ಪದ ಕಲಿಬೇಕು ಅಂದರೆ ಅದಕ್ಕೆ ದೇವ್ರಗುಡ್ರೆ ಆಗಬೇಕು ಅನ್ನೋ ಯೋಚನೆ ಇತ್ತು. ಅದಕ್ಕೆ ನಮ್ಮ ಮನೆಯಲ್ಲಿ ಪರಂಪರೆ, ನಾವೆಲ್ಲ ಗುರುಮಕ್ಕಳು. ನಮ್ಮ ದೊಡ್ಡಪ್ಪ ಮಾದೇಶ್ವರನ ಗುಡ್ಡ, ನಮ್ಮ ಅಣ್ಣಂದಿರು ಚಿಕ್ಕಪ್ಪಂದಿರು ಸಿದ್ದಪ್ಪಾಜಿ ಗುಡ್ರು ಇದ್ದಾರೆ. ಆದರೆ ಹಿರಿಮಂಗ, ನಮ್ಮ ತಂದೆಗೆ ನಾನು ಹಿರಿಮಂಗ. ಯಾರು ಹಿರಿಮಕ್ಕಳಿಗೆ ಗುಡ್ಡನ ಬಿಡಿಸೋದು ಪದ್ಧತಿ ಇರುತ್ತೆ. ಆದರೆ ನನ್ನನ್ನು ಗುಡ್ಡನ ಬಿಡಿಸ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಈ ಪದ ಕಲೆಗೋಸ್ಕರವಾಗಿ ನಾನು ನಮ್ಮ ಊರನ್ನೇ ಬಿಟ್ಟು ನಾನು ಹೊರಟೋಗ್ಬಿಡ್ತೀನಿ.
ಎಲ್ಲಿಗೆ ಹೋಗ್ತೀರಾ?
ಈ ಒಂದಲ್ಲ ಒಂದಿನ ನಾನು ಮರಿ ಮೇಯಿಸ್ತಾ ಇರ್ತೀನಿ. ಮರಿ ಮೇಯಿಸ್ತಿರುವಾಗ ಈ ಕಥೆಯೆಲ್ಲ ನನಗೆ ತುಂಬ ಇಷ್ಟ ಇತ್ತು. ಮತ್ತು ಬಾಲ್ಯದಲ್ಲಿ ನಾನು ದಮಡಿ ತಾಳ ಎಲ್ಲ ಕೊಡ್ತಿದ್ದೆ. ಅದರಿಂದ ನೋಡಿ ನಾನು ಈ ಗುಡ್ಡಪ್ಪನಾಗಬೇಕಲ್ಲ, ಈ ತಂಬೂರಿ ಹೊರಬೇಕಾದ್ರೆ ಗುಡ್ಡಪ್ಪನಾಗಬೇಕು, ಕಂಸಾಳೆ ಬಾರಿಸ್ಬೇಕಾದ್ರೆ ಗುಡ್ಡಪ್ಪನಾಗಬೇಕು ಅಂತ ಇರುತ್ತೆ. ಆ ಪದ್ಧತಿನ ನಮ್ಮ ಅಜ್ಜಿ ಹೇಳಿ ಹೇಳಿ ನನ್ನ ತಲೆಗೆ ತುಂಬಿಟ್ಟಿದ್ಲು. ನನಗೇನಪ್ಪ ಅಂದರೆ ಒಂದಲ್ಲ ಒಂದಿನ ನಾನು ಮರಿ ಮೇಯಿಸ್ಕೊಂಡಿರುವಾಗ ಈ ಮರಳಿಗುಡ್ಡ ಇದೆ ನಮ್ಮ ಕೊಳ್ಳೇಗಾಲದ ಮರಳಿಗುಡ್ಡೆ ಹತ್ರ ಮರಿ ತಗೊಂಡು ಮರಿಗಳನ್ನೆಲ್ಲ ಹೊಡ್ಕೊಂಡೋಗಿ ನಾನು ಮೇಯಿಸ್ತಿರ್ತೀನಿ. ಅಲ್ಲಿ ಬೇಸಿನ ಹುಳ ತಿನ್ನೋಕ್ಕೆ ನಾಯಿಗಳು ಬರ್ತವೆ. ಆ ಬೇಸಿನ ಹುಳ ತಿನ್ನಕ್ಕೆ ಬಂದಂಥ ನಾಯಿಗಳು ನಮ್ಮದೊಂದು ಮರಿನ ಹಿಡಿದು ಬಿಡ್ತವೆ. ಒಂದು ಮರಿನ ಯಾವಾಗ ಹಿಡಿದು ತಿಂದುಬಿಡ್ತೋ ಅದನ್ನು ಓಡ್ಸೋಕ್ಕೆ ನನ್ನ ಕೈಲಿ ಶಕ್ತಿ ಇರಲಿಲ್ಲ. ಇನ್ನು ನಮ್ಮ ಅಪ್ಪ ಮರಿನ ನಾಯಿಗೆ ಹಿಡಿಸ್ಬಿಟ್ಟೆ ಅಂದ್ರೆ ನಾನು ಸುಮ್ಮನೆ ಬಿಟ್ಟಣ ಅಂತ ಮರಿಗಳನ್ನೆಲ್ಲ ತಂದು ನಾನು ಕೊಟ್ಟಿಗೆ ಕೂಡಾಕ್ಬಿಟ್ಟು ಸಾಯಂಕಾಲ 5:45 6 ಗಂಟೆಯಲ್ಲಿ ನಾನು ಹೋಗಿ ಕೊಳ್ಳೇಗಾಲದ ಬಸ್ ಸ್ಟ್ಯಾಂಡಲ್ಲಿ ಉದಯರಂಗ ಬಸ್ ಹತ್ಕೊಂಡು, ಅಲ್ಲಿ ನನ್ನ ಬಸ್ಸಲ್ಲಿ ಕಾಸಿರಲಿಲ್ಲ. ಆಗೆಲ್ಲ ಏಣಿಗಳು ಹತ್ಕೊಂಡು ಮ್ಯಾಕ್ ಹೋಗಿ ಮನಿಕೊಬಿಡ್ತಿದ್ವು. ನಾನೇನು ಮಾಡಿದೆ, ಏಣಿ ಹತ್ಕೊಬಿಟ್ಟು ಕತ್ಲೆ ಆಗೋಯ್ತು, 6:30 7 ಗಂಟೆ. ಆಗ ನಾನು ಮೇಲೆ ಕತ್ಬಿಟ್ಟಾಗೆಲ್ಲ ಲಗೇಜ್ಗಳು ಹೋಗ್ತಿದ್ರು. ಅದ್ರ ಲಗೇಜ ಹಿಂದ್ಗಡೆ ಹೋಗಿ ಅಮತ್ಕೊಂಡು ಕುಳಿತ್ಕೊಬಿಡ್ತೀನಿ. ಕತ್ಲೆ ಅಲ್ವಾ, ಕತ್ಲೆಯಲ್ಲಿ ನಾನು ಹೋಗ್ಬೇಕಾದ್ರೆ ಇದು ಮಾದಪ್ಪನ ಬೆಟ್ಟಕ್ಕೆ ಹೋಯ್ತೆ ಅಂತ ಗೊತ್ತು. ಆ ಗಾಡಿ ಅವತ್ತು ರಾಮಪುರದಲ್ಲೇ ನಿಂತೋಯ್ತೆ. ಅಲ್ಲೊಂದು ಸ್ಕೂಲ್ ಮನೆ ಹತ್ರ ರಾಮಪುರ ಹತ್ರ ನಿಲ್ಲಿಸ್ಬಿಟ್ಟಾಗ ಅದರ ಮರದಂಡ್ಲೆ ನಿಲ್ಲಿಸೋದ್ರಿಂದ ಮರದಿಂದ ಕೆಳಗಡೆ ಇಳಿತೀನಿ. ಇನ್ನು ಸಿಗಾಕೊಂಡ್ರೆ ನನ್ನ ಹೊಡೆದು ಬಿಡ್ತಾರೆ ಅನ್ನೋದೊಂದು ಭಯ. ಬಸ್ ಚಾರ್ಜ್ ಕಾಸಿರಲ್ಲ, ಈ ಕಂಡಕ್ಟ್ರು ಕ್ಲೀನರ್ಗಳು ಸುಮ್ಮನೆ ಓ ಯಾರೋ ಕಳ್ಳ ಅಥವಾ ಈ ಬೇರೆ ಥರ ಏನೋ ತಿಳ್ಕೊಬಿಡ್ತಾರೆ ಅಂತ ಭಯದಲ್ಲಿ ಆ ಮರದ ಇಳಿದು ಆ ಸ್ಕೂಲ್ ಮನೆ ಹತ್ರ ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಮನಗಿದ್ದು ಬೆಳಗ್ಗೆನಾಗ ಮಾದಪ್ಪನ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ತೀನಿ. ಮಹದೇಶ್ವರನ ಬೆಟ್ಟಕ್ಕೆ ನಾನು ಅಲ್ಲೋಗಿ ನಡ್ಕೊಂಡು ಹೋದ್ಮೇಲೆ ಅಲ್ಲಿ ಚಿನ್ನದ ತೇರಲ್ಲಿ ಅವಾಗೆಲ್ಲ ಕಾಸು ಹರಿಸ್ತಿದ್ರು, ಅಲ್ಲಿ ಕಾಯಿ ಹೊಡಿತಿದ್ರು. ಆ ಕಾಯಿ ಹೊಡೆದಂಥ ಕಾಯಿ ತಗೊಂಡೋಗಿ ಹೋಟ್ಲ್ಗಳಿಗೆ ಕೊಟ್ಬಿಟ್ಟು ಅಲ್ಲಿ ಕೊಡ್ತಕ್ಕಂಥ ಆ ಕಾಯಿಗೆ ಅವರು ಇಡ್ಲಿ ದೋಸೆ ಇಂಥದ್ದು ಕೊಡ್ತಿದ್ರು. ಆಗ ದಾಸಭವನ ಅವೇನು ಇರಲಿಲ್ಲ ಮಹದೇಶ್ವರನ ಬೆಟ್ಟದಲ್ಲಿ. ಇಲ್ಲಿಂದ ಬುತ್ತಿ ತಗೊಂಡು ಹೋಗ್ತಿದ್ರು. ಅಂದರೆ ನಾನು ಈಗ ಹೇಳ್ತಿರ್ತಕ್ಕಂಥದ್ದು ನನಗೆ 10 ವರ್ಷ, 10 ವರ್ಷದ ಹಿಂದೆ ನಾನು ಈ ಥರ ಜನಪದ ಕಲಿಯಬೇಕು. ಆಮೇಲೆ ನಮ್ಮೂರಲ್ಲಿ ಬರ್ತಕ್ಕಂಥ ತಂಬೂರಿಯವರು ಮತ್ತು ನಮ್ಮ ದೊಡ್ಡಪ್ಪ ತಂಬೂರಿ ತಗೊಂಡವ್ರ ಜೊತೆ ಕೋರಸ್ ಮಾಡ್ಕೊಂಡು ಜೊತೆಯಲ್ಲಿ ಬರ್ತಕ್ಕಂಥ ಮನೆ ಮನೆಗೆ ಹೋಗಿ ಹೋಗಿ ಭಿಕ್ಷೆ ಮಾಡ್ತಿದ್ರಲ್ಲ, ಅವ್ರ ಹಿಂದ್ಗಡೆ ಹೋಗೋನು. ಅವ್ರ ಹಿಂದ್ಗಡೆ ಹೋಗಿ ಹೋಗಿ ಈ ತಂಬೂರಿ ಹೆಂಗೆ ಬಾರಿಸ್ತಾರು, ಹೆಂಗೆ ದಮ್ಡಿ ಹೊಡೆದರು, ಹೆಂಗೆ ತಾಳ ಹೊಡೆದರು ಅಂತ ಅವರನ್ನು ನೋಡಿ ನೋಡಿ ಅದೊಂದು ನನ್ನ ಭಾವನೆ ಇತ್ತು. ಆ ಮಹದೇಶ್ವರನ ಬೆಟ್ಟದಲ್ಲಿ ಕಾಯಿ ಒಡೆದಂಥ ಕಾಯಿ ತಗೊಂಡೋಗಿ ಆ ಹೋಟ್ಲ್ಗಳಿಗೆ ಕೊಟ್ಟು ಆ ಚಿನ್ನದ ತೇರಿಗೆ ಲೈಟ್ ಕೊಡ್ತಿದ್ರು. ಚಿನ್ನದ ತೇರು ಹೋಗ್ಬೇಕಾದ್ರೆ ಆಗ ಸ್ವಲ್ಪ ಕತ್ಲೆ ಅಂದ್ಬಿಟ್ಟು ಬೆಳಕಿಗೋಸ್ಕರ ಟ್ಯೂಬ್ ಲೈಟ್ ಹಿಡ್ಕೊಂಡು ನಾವು ಆ ದೇವ್ರ ಸುತ್ತ ಪ್ರದಕ್ಷಿಣೆ ಮಾಡ್ತಿದ್ದು. ಆಗ ಅಲ್ಲಿ ನಮಗೆ ಒಬ್ಬರು ದೇವ್ರಗುಡ್ಡಪ್ಪ, ನಮ್ಮ ಮೈಸೂರಿನ ಗುಡ್ಡಪ್ಪನವರು ಸಿಕ್ಕಿ ಪರಿಚಯ ಆಗುತ್ತೆ. ಸ್ವಾಮಿ, ನಾನು ನಿಮ್ಮ ಥರ ಕಂಸಾಳೆ ಬಾರಿಸ್ಬೇಕು, ನಾನು ನಿಮ್ಮ ಥರ ತಂಬೂರಿ ತಾಳ ದಮಡಿ ಹೊಡಿಬೇಕು ಅಂತ ನಾನು ಅವ್ರನ್ನ ಕೇಳ್ತೀನಿ. ಅಪ್ಪ, ಈ ಕಂಸಾಳೆ ಹೊಡಿಬೇಕಾದ್ರೆ ಗುಡ್ಡಪ್ಪನವ್ರು ಆಗಬೇಕು ಅಂತ ನಿಮ್ಮ ತಂದೆ ತಾಯಿಗಳಿಗೆ ನಿನ್ನ ಗುಡ್ಡನ ಬಿಡಿಸ್ಕೊ ಅಂತ ಅವರು ನನಗೆ ಹೇಳ್ಕೊಡ್ತಾರೆ. ಆಗ ಅವ್ರಿಗೆ ನಾನೊಂದು ಸುಳ್ಳು ಹೇಳ್ತೀನಿ, ನನಗೆ ತಂದೆ ತಾಯಿಗಳು ಯಾರೂ ಇಲ್ಲ, ನಾನೊಬ್ಬ ಅನಾಥ ಅಂತ ಅವರೊಂದಿಗೆ ಹೇಳ್ಕೊಂಡು ಅವ್ರ ಜೊತೇಲಿ ಇರ್ತೀನಿ. ಇದ್ದಾಗ ಅವರು ಸಾಲೂರು ಮಠಕ್ಕೆ ನನ್ನನ್ನು ಕರ್ಕೊಂಡೋಗಿ, ಅಪ್ಪವ್ವ ಇಲ್ಲ ಅಂದರೆ ಗುಡ್ಡನ ಬಿಡೋದಿಲ್ಲ, ಸಂಬಂಧಿಕರು ಎಲ್ಲ ಸೇರಿ ಇದಕ್ಕಿಂತ ಸಂಪ್ರದಾಯ ಇದೆ, ಆ ಸಂಪ್ರದಾಯದ ಪ್ರಕಾರವಾಗಿ ನಿನಗೆ 101 ನಿಂಬೆಹಣ್ಣ ಒತ್ತಿ ಸ್ನಾನ ಮಡಿ ಮಾಡಿಸಿ ಈ ಇದೇ ಆದಂಥ ಪದ್ಧತಿ ಇದೆ. ನೀಲ್ಗಾರರ ಪದಪನಿ ಅಂದರೆ ಪರಂಪರೆ, ದೇವ್ರಗುಡ್ರು ನೀಲ್ಗಾರರು ತಂಬೂರಿಯವರು, ದೇವ್ರಗುಡ್ರು ಅಂದರೆ ಕಂಸಾಳೆಯವರು ನೋಡಪ್ಪ ಹಾಗಂತೇಳಿ ಅವರು ನನ್ನನ್ನು ಕರ್ಕೊಂಡು ನನ್ನ ತಮ್ಮನ ಮಗ ಅಂತೇಳಿ ಸಾಲೂರು ಮಠದಲ್ಲಿ ನನಗೆ ಗುಡ್ಡನ್ ಬಿಡಿಸ್ತಾರೆ. ಗುಡ್ಡನ್ ಬಿಡಿಸಿ ನಮ್ಮನ್ನು ಕಂಸಾಳೆ ಕೊಟ್ಟು ಅಂತರಗಂಗೆಯಲ್ಲಿ ಪದ ಹೇಳ್ತಾ ಕೊಡ್ತಿರ್ತಾರೆ. ಎಲ್ಲ ದೇವ್ರಗುಡ್ರೆಲ್ಲ ಸೇರ್ತಿದ್ವು. ಆವಾಗ ಅವ್ರ ಜೊತೆಯಲ್ಲಿ ಕುಂಡಿಸ್ಕೊಂಡು ಆ ಮಹದೇಶ್ವರನ ಬೆಟ್ಟದಲ್ಲೇ ಸುಮಾರು ಒಂದು 5-6 ವರ್ಷ ಮಹದೇಶ್ವರನ ಬೆಟ್ಟದಲ್ಲೇ ಕಂಸಾಳೆ ಒಡೆಯವ್ರ ಜೊತೆಯಲ್ಲಿ ಅಲ್ಲಿ ಬರ್ತಕ್ಕಂಥ ಕಲಾವಿದರ ಜೊತೆಯಲ್ಲಿ ನಾನು ಒಡನಾಟದಿಂದ ಇದ್ದು ಅಲ್ಲಿ ಬೀಸ್ ಕಂಸಾಳೆಯನ್ನು ಬೇರೆ ಊರುಗಳಿಂದ ಬಂದು ಚಿನ್ನತೇರಾಗುವಂಥ ಸಂದರ್ಭದಲ್ಲಿ ಮತ್ತು ಅಲ್ಲಿ ಹುಲಿವಾಹನ, ಬಸವಾಹನ, ರುದ್ರಾಕ್ಷಿ ಮಂಟಪವನ್ನು ಮೆರಿಸ್ತಾರೆ. ಆ ಮೆರಿಸುವಂಥ ಹೊತ್ತಿನಲ್ಲಿ ಕಂಸಾಳೆ ಗುಡ್ಡಪ್ಪನವ್ರ ಕರ್ಕೊಂಡು ಅಲ್ಲಿ ಸುತ್ತ ಹಾಡನ್ನು ಆಡಿಸಿ ಕಂಸಾಳೆಯನ್ನು ವೃತ್ತವನ್ನು ಮಾಡ್ತಿರ್ತಾರೆ. ಆ ನೃತ್ಯವನ್ನು ಆ ಬಂದಂಥ ಮೈಸೂರು ಬೀಸ್ ಕಂಸಾಳೆ ತಂಡದವರು, ಬೆಂಗಳೂರು ಬೀಸ್ ಕಂಸಾಳೆ ತಂಡದವರು, ಹಳ್ಳಹಳ್ಳಿಯಿಂದ ಬರ್ತಕ್ಕಂಥ ಎಲ್ಲ ಕಲಾವಿದರ ಜೊತೆಯಲ್ಲಿ ಸೇರಿ ಈ ಕಂಸಾಳೆಯನ್ನು ಅಲ್ಲಿ ಮಾದಪ್ಪನ ಬೆಟ್ಟದಲ್ಲಿ ಕಲಿತೀನಿ. ಗುಡ್ಡನ್ ಬಿಡೋದು ಏನಪ್ಪ ಅಂದರೆ, ಮನೆಯಲ್ಲಿ ಹರ್ಕೊಂಡು ಒಪ್ಕೊಂಡಿರ್ತಾರೆ. ಹರಕೆ ಅಂದರೆ ಮಕ್ಕಳಿಲ್ದಿರ್ತಕ್ಕಂಥವ್ರು, ಮಾದೇಶ್ವರ ನಿನ್ನ ಬಳಿಗೆ ಬಂದು ತಿಂಗಳ ಸೇವೆ ಮಾಡ್ತೀನಿ, ರಜಾ ಹೊಡಿತೀನಿ ಅಂತೇಳಿ, ಇಲ್ಲ ಅನ್ನದಾನ ಮಾಡ್ತೀನಿ, ಇಲ್ಲ ಕಜ್ಜಾಯ ತುಪ್ಪ ಇಕ್ಕಿ ನಿನ್ನ ಕಂಸಾಳೆಯವರನ್ನು ಕರೆಸಿ ನೆನವಾರ್ತಿ ಮಾಡಿಸ್ತೀನಿ ಅಂತೇಳಿ ಅವರ ಮನಸ್ಸಿನಲ್ಲಿ ಮಾದಪ್ಪನ ಭಕ್ತರು ಹರಕೆ ಒಪ್ಕೊಂಡಿರ್ತಾರೆ. ಇಲ್ಲ ಅಂದರೆ ಮಾದೇಶ್ವರ ನನ್ನ ಹೊಟ್ಟೆ ಒಳಗೆ ಒಂದು ಗಂಡು ಮಗನ ಸಂತಾನ ಭಾಗ್ಯ ಕೊಟ್ಟದ್ದೇ ಆದರೆ ಆ ಮಗನನ್ನು ನಮ್ಮ ಮಗ ಅಂತ ತಿಳ್ಕೊಳ್ಳಲ್ಲ, ನಿಮ್ಮ ಮಗ ಅಂತೇಳಿ ನಾವು ನಿಮಗೆ ಒಕ್ಕಲು ಮಾಡಿಕೊಡ್ತೀವಿ. ಅಂದರೆ ಗುಡ್ಡನ್ನು ಬಿಡಿಸ್ತೀವಿ, ನಿನ್ನ ಕಂಸಾಳೆ ಜೋಳಿಗೆ ಕೊಟ್ಟು ಅವನನ್ನು ನಿನ್ನ ಮಗನಾಗಿ ಮಾಡ್ತೀವಿ ಅಂತ ಹರಕೆ ಒಪ್ಕೊಳ್ತಾರೆ.
ಯಾವ ಜನಾಂಗದವ್ರು ಮಾಡೋ ಕೆಲಸ ಇದು?
ಇದು ಎಲ್ಲ ಜನಾಂಗದವರು ಮಾಡ್ತಾರೆ. ನೀಲಗಾರರು ಅಂದರೆ ಮಂಟೇಸ್ವಾಮಿ ಪರಂಪರೆಯವರು.
ಹಾಂ, ಸಿದ್ದಪ್ಪಾಜಿ ಪರಂಪರೆಯವರು. ಹ್ಞೂ ಹ್ಞೂ.
ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ರಾಚಪ್ಪಾಜಿ, ಚೆನ್ನಾಜಮ್ಮ ಈ ಇವ್ರಿಗೆ ಸಂಬಂಧಪಟ್ಟವರು.
ಓಕೆ. ಈ ಇನ್ನೊಂದು, ನೀವು ತಾವು?
ನಾವು ಮಲೆ ಮಹದೇಶ್ವರನ ಗುಡ್ರು.
ಗುಡ್ರು.
ಅಂದರೆ ನಾವು ಗುಡ್ರು, ತಂಬೂರಿ ಕಥೆ, ಮಹದೇಶ್ವರನ ಕಥೆ ಎರಡನ್ನೂ ನಾವು ಕಲ್ತಿದ್ದೀನಿ.
ಹಾಡ್ತೀರಿ?
ಇಲ್ಲ, ನಾವು ನೀಲ್ಗಾರರಲ್ಲ, ನಾವು ಗುಡ್ಡಪ್ಪನವರು ಅಂತೀವಿ.
ಹಾಂ, ಗುಡ್ಡಪ್ಪನವರು ಅಂತ ಅಂದರೆ ನೀವು ಮಾದೇಶ್ವರನಿಗೆ ಅವ್ರ ಹಾಡನ್ನು ಮೆರೆಸೋಕ್ಕೆ, ಅವರ ಹಾಡನ್ನು ಹಾಡಲಿಕ್ಕೆ.
ಮಹದೇಶ್ವರನ ಗುಡ್ರು. ಹಾಂ, ಅವರ ಇದು ಅವ್ರನ್ನ ಹಾಡು ಆಡಬೇಕು, ಇವ್ರದ್ದು ಹಾಡು ಆಡಬೇಕು ಅಂತೇನಿಲ್ಲ, ಅದು ಅವರ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ನಂಗೆ ಮಹದೇಶ್ವರ ಇಷ್ಟ, ಸಿದ್ದಪ್ಪಾಜಿ, ನಂಜುಂಡೇಶ್ವರ, ಬಿಳಿಗಿರಂಗಪ್ಪ, ಈ ದೇವರುಗಳ ಬಗ್ಗೆ ಹಾಡುವಂಥದ್ದೊಂದು ಅವಕಾಶ, ಭಕ್ತಿ.
ಹ್ಞೂ ಹ್ಞೂ.
ಈಗ ಒಂದು ದೇವಸ್ಥಾನಕ್ಕೆ ಹೋದ್ಮೇಲೆ ಒಂದು ನಮಗೊಂದು ನಮ್ಮ ಮನಸ್ಸಿನಲ್ಲೇ ಭಾವನೆ ಹುಟ್ಟುತ್ತೆ. ಆ ದೇವರ ಬಗ್ಗೆ ಅವರ ವಿಚಾರಗಳನ್ನು ಫಸ್ಟು ತಿಳ್ಕೊಂಡಿದ ಮೇಲೆ ನಾವು ಅವ್ರ ಬಗ್ಗೆ ಹಾಡಬೇಕಲ್ಲ ಅನ್ನೋ ಒಂದು ಮನಸ್ಸಲ್ಲಿ ಒಂದು ಕುತೂಹಲ ಇರುತ್ತೆ. ನಾವು ಮಹದೇಶ್ವರನ ಬೆಟ್ಟದಲ್ಲಿ ಗುಡ್ಡಪ್ಪನಾದ ಮೇಲೆ ಮಹದೇಶ್ವರನ ಸೇವೆ ಮಾಡ್ಕೊಂಡಿರುವಾಗ ನಮ್ಮೂರಿನ ನಮ್ಮ ದೊಡ್ಡವ ಅವರು ಅಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನು ಕಂಸಾಳೆಯವ್ರ ಜೊತೆಲಿ ಆಡ್ತಿರೋದನ್ನ ನೋಡ್ಬಿಟ್ಟು ನಮ್ಮ ತಾಯಿ ನಮ್ಮ ತಂದೆಗೆ ಹೇಳಿ, ಓ ನಮ್ಮಪ್ಪ ನನ್ನ ಹೊಡಿತಾನೆ ಅಂತ ಭಯದಲ್ಲೇ ಅವನೇ ಅಂತ ಕರ್ಕೊಂಡು ಬಂದು, ನಮ್ಮ ದೊಡ್ಡಪ್ಪ ಮಹದೇಶ್ವರ ಗುಡ್ಡಪ್ಪನಾಗಿರೋದ್ರಿಂದ, ನಮ್ಮ ದೊಡ್ಡಪ್ಪನೇ ಪುರುಷಕಾರಿ, ಆ ಪುರುಷಕಾರಿ ಆಗಿರೋದ್ರಿಂದ ಅಲ್ಲಿ ಏನೋ ಗುಡ್ಡನ ಬಿಡಿಸ್ಕೊಬಿಟ್ಟವನೇ ಗೊತ್ತಿಲ್ಲದೆ ಇರಲಿ, ನಾವೇ ಬಿಡಬೇಕಾಗಿತ್ತು ಮನೆ ಹಿರಿ ಮಗನಿಗೆ, ಅದಕ್ಕೂ ಮೊದಲೇ ಅವನೇ ಮಾಡ್ಕೊಬಿಟ್ಟವನೇ, ಮಹದೇಶ್ವರನೇ ಏನೋ ಅನುಗ್ರಹ ಮಾಡವನೇ ಅಂತ ಎಲ್ಲರೂ ಸೇರಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ನನಗಿಲ್ಲಿ ಮನೆಯಲ್ಲಿ ಬಟ್ಲು ಜೋಳಿಗೆ ಕೊಡ್ತಾರೆ. ಅಂದರೆ ಗುಡ್ಡಪ್ಪನ ಕೂಟ ಸೇರಿಸ್ತಾರೆ ಎಲ್ಲ, ದಾಸಪ್ಪ, ದ್ಯಾವರಗುಡ್ಡಪ್ಪ, ಜೋಗಪ್ಪ, ಪಾರ್ವತಿ ಗುಡ್ಡಪ್ಪ, 5 ಜನವನ್ನು ಕರೆಸಿ ನನಗೆ ಊರನ್ನೆಲ್ಲ ಭಿಕ್ಷೆ ಮಾಡಿಸ್ತಾರೆ. ಊರನ್ನೆಲ್ಲ ಭಿಕ್ಷೆ ಮಾಡಿಸಿ ನಮ್ಮ ದೊಡ್ಡಪ್ಪ ನನಗೆ ಬಟ್ಲು ಜೋಳಿಗೆ ಕೊಡಬೇಕಾದ್ರೆ ಆವಾಗ ನನಗೊಂದು ಮಾತು ಹೇಳ್ತಾರೆ, ಎಲ್ಲಿ ಗಂಟ ಯಾರ ಮಗನಾಗಿದ್ದಪ್ಪ ಅಂತ ಕೇಳ್ತಾರೆ. ನಮ್ಮಪ್ಪನ ಮಗನೇ ಆಗಿದ್ದೆ ಅಂತ ಹೇಳ್ತೀನಿ. ಈಗ ನೀನು ಯಾರ ಮಗನಪ್ಪ ಅಂತ ಕೇಳಿದಾಗ ನಮ್ಮ ದೊಡ್ಡಪ್ಪ, ನಮ್ಮಪ್ಪನ ಮಗನೇ, ನಿಮ್ಮಪ್ಪ ಯಾರ ಅಂತ ಕೇಳಿದಾಗ ಇಲ್ಲೇ ನಿಂತವರೆಲ್ಲ ಅಂದೇಟಿಗೆ ನಂಗೆ ಒಂದು ಕಪಾಲಕ್ಕೆ ಸೇರಿಸಿ ನಮ್ಮ ದೊಡ್ಡಪ್ಪ ಜೋರಾಗಿ ಹೊಡೆದು ಬಿಡ್ತಾರೆ. ಆವಾಗ ತುಂಬ ಅಳು ಬರುತ್ತೆ. ಅಳು ಬಂದಾಗ ನಮ್ಮ ಅತ್ತೆ ಮಾಂಬಳ್ಳಿ ಅತ್ತೆಯವರು ನನ್ನನ್ನು ತಡೀತಾರೆ. ಆಗ ನಮ್ಮ ದೊಡ್ಡಪ್ಪ ಯಾಕೆ ಹೊಡೆದೆ ಅಂತ ಅವ್ರು ಕೇಳಿದಾಗ ನಮ್ಮ ದೊಡ್ಡಪ್ಪ ಹೇಳ್ತಾರೆ, ಇಲ್ಲಿ ಗಂಟ ಅವನು ನಿಮ್ಮ ಮಗನಾಗಿದ್ದ, ಇನ್ನು ಮೇಲೆ ಅವನು ಮಹದೇಶ್ವರನ ಮಗ ಅಂತ ನೀನು ಯಾರೇ ಕೇಳಿದ್ರು ಮಾದಪ್ಪನ ಮಗ ಅಂತ ಹೇಳಬೇಕು ಅಂತ ನಮ್ಮ ದೊಡ್ಡಪ್ಪ ಕಲಾವಿದ ಅಂದರೆ ತಂಬೂರಿ ಕಲಾವಿದರಾಗಿರೋದ್ರಿಂದ ಅವರು ನನಗೆ ಅವತ್ತು ಆ ವಾಗ್ದಾನವನ್ನು ಹೇಳ್ಕೊಡ್ತಾರೆ.
ಮಾದೇವ
ನಾನರಿಯೇ ನಿಮ್ಮ ಮಾಯಾವ.
ಸರ್, ಜನಪದ ಕ್ಷೇತ್ರದಲ್ಲಿ ಜನಪದ ಕಲಾವಿದರನ್ನ ಹುಡುಕಿ ಅವರನ್ನ ಸಂದರ್ಶನ ಮಾಡ್ತಿದ್ದೀರಾ. ಆ ಮಲೆ ಮಹದೇಶ್ವರ ಮಂಟೇಸ್ವಾಮಿ ನಿಮಗೆ ಆಯುಷ್ಯಾರೋಗ್ಯ ಬಗ್ಗೆ ಕೊಡಲಿ ಅಂತೇಳಿ ನಿಮ್ಮ ಮಹದೇಶ್ವರನನ್ನು ಬೇಡ್ಕೋತೀನಿ.
Thank you sir, thank you.